ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. March ಹದಿನಾರನೇ ತಾರೀಕು ಅಂದರೆ ನಾಳೆ ಶನಿವಾರ ನಮಗೆ ಅಮೃತ ಸಿದ್ಧಿ ಯೋಗ ಇದೆ ಸ್ನೇಹಿತರೆ. ಈ ಅಮೃತ ಸಿದ್ಧಿ ಯೋಗ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಈ ಅಮೃತ ಸಿದ್ಧಿ ಯೋಗ ಟೈಮಲ್ಲಿ ನಾವು ಯಾವ ಕೆಲಸವನ್ನು ಮಾಡಿಕೊಂಡ್ರೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ, ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಶನಿವಾರ ಬೆಳಗ್ಗೆ ಆರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಅಮೃತ ಸಿದ್ಧಿ ಯೋಗ ಶುರು ಆಗುತ್ತೆ. ಸಂಜೆ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಆ ಒಳಗಡೆ ಅಂದರೆ ಆ ಅಮೃತ ಸಿದ್ಧಿ ಯೋಗ ಇರುತ್ತಲ್ಲ, ಆ ಸಮಯದಲ್ಲಿ ನಾವು ಈ ಚಿಕ್ಕ ರೆಮಿಡಿನ ಮಾಡ್ಕೊಬೇಕಾಗತ್ತೆ. ನೀವು ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಬೇಕಂದ್ರೂ ಈ ಅಮೃತ ಸಿದ್ಧಿ ಯೋಗ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೀವು ಮನೆ ಪಾಯ ಹಾಕೋದಾಗಲಿ, ಅಥವಾ ಯಾವುದೋ ಒಂದು ಅಡ್ವಾನ್ಸ್ ಮಾಡ್ತೀನಿ ಅನ್ನೋದಾಗಲಿ, ಅಂಗಡಿ ಓಪನಿಂಗ್ ಆಗಲಿ, ಅಥವಾ ನೀವು ಯಾವುದೇ ಒಂದು ಕೆಲಸಕ್ಕೆ ನೀವು ಅಪ್ಲಿಕೇಶನ್ ಹಾಕೋದಾಗಲಿ, ಅಥವಾ ಯಾವುದೇ ಒಂದಕ್ಕೆ ಅಡ್ಮಿಷನ್ ಮಾಡಿಸೋದಾಗಲಿ, ಈ ರೀತಿಯಾಗಿ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದ್ರೂ ಆ ದಿನ ದುಪ್ಪಟ್ಟು ಹಾಕ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಅಮೃತ ಸಿದ್ಧಿ ಯೋಗವನ್ನು ಎಲ್ಲರೂ ಉಪಯೋಗ ಪಡಿಸ್ಕೊಳ್ಳಿ. ಯಾವುದೇ ಒಂದು ಕೆಲಸನ ಎಷ್ಟೊಂದು ದಿನದಿಂದ ಪೆಂಡಿಂಗ್ ಇದೆ ಅನ್ನೋರು ನಾಳೆ ದಿನ ಈ ಟೈಮಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಆ ಕೆಲಸ ಸಕ್ಸಸ್ ಆಗಿ ನಡೆಯೋಕ್ಕೆ ಶುರು ಆಗುತ್ತೆ. ಈ ಅಮೃತ ಸಿದ್ಧಿ ಯೋಗದಲ್ಲಿ ನಾವು ಯಾವ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಗೆ ಹಣ ದುಪ್ಪಟ್ಟಾಗಿ ಬರುತ್ತೆ, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ಬೆಳಗ್ಗೆ ನೀವು ಆರು ಗಂಟೆ ಮೂವತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಐದು ನಿಮಿಷದ ಒಳಗಡೆ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೊಬೋದು ಸ್ನೇಹಿತರೆ. ಇದಕ್ಕೆ ಇದೇ ಟೈಮಲ್ಲಿ ಮಾಡ್ಕೊಬೇಕು ಅಂತ ಏನೂ ಇಲ್ಲ, ನೀವು ಈ ಟೈಮಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ನಾಳೆ ದಿನ ಮಾಡ್ಕೊಬೋದು. ಅದರಲ್ಲೂ ಶನಿವಾರ ಬಂದಿದೆ, ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ರೆಮಿಡಿ ಮಾಡೋದಕ್ಕೆ ಯಾವ ವಸ್ತು ಬೇಕು ಅಂದರೆ ಅದು ಕೂಡ ನಾವು ಮನೆಯಲ್ಲೇ ಸಿಗುವಂಥದ್ದು, ಅದರಲ್ಲೂ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ದಾಲ್ಚಿನ್ನಿ ಸ್ನೇಹಿತರೆ. ಈ ದಾಲ್ಚಿನ್ನಿ ತುಂಬಾ ಒಳ್ಳೆಯದು, ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು. ನಮ್ಮ ಅಡುಗೆ ಮನೆಯಲ್ಲಿ ಮಸಾಲ ಡಬ್ಬಿಯಲ್ಲಿರುವಂಥ ಎಲ್ಲ ವಸ್ತುಗಳು, ಚಕ್ಕೆ ಹಾಕ್ಬೋದು, ಲವಂಗ ಹಾಕ್ಬೋದು, ಏಲಕ್ಕಿ ಹಾಕ್ಬೋದು, ಹಾಗೆಯೇ ಮೆಣಸು, ಯಾವುದೇ ಒಂದು ವಸ್ತುಗಳು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ನೀವು ದಾಲ್ಚಿನ್ನಿಯನ್ನು ಅಂದರೆ ಚಕ್ಕೆಯನ್ನು ತೊಗೊಬೇಕಾಗತ್ತೆ. ಸ್ವಲ್ಪ ಚಕ್ಕೆಯನ್ನು ತೊಗೊಂಡು ನೀವೇ ಪೌಡ್ರ್ ಮಿಕ್ಸಿಲಿ ಪೌಡ್ರು ಮಾಡ್ಕೊಬೋದು. ಅಕಸ್ಮಾತ್ ನಿಮಗೆ ದಾಲ್ಚಿನ್ನಿ ಪೌಡ್ರು ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ಅಂಗಡಿಯಿಂದ ತೊಗೊಂಬರ್ಬೋದು. ಮೊದಲು ನೀವು ದಾಲ್ಚಿನ್ನಿ ಪೌಡರನ್ನು ತೊಗೊಂಬಂದಿದ್ರೆ ನೀವು ಪೂಜೆ ಎಲ್ಲ ಆದಮೇಲೆ ನಾಳೆ ಬೆಳಗ್ಗೆ ನೀವು ಸ್ನಾನ ಆಗಿ ಪೂಜೆ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತೀರಾ. ಪೂಜೆ ಎಲ್ಲ ಆದಮೇಲೆ ಈ ರೆಮಿಡಿನ ಮಾಡಬೇಕಾಗತ್ತೆ. ಅಥವಾ ನೀವು ಸಾಯಂಕಾಲ ಮಾಡ್ಕೊತೀನಿ ಅಂದರೂ ಸಾಯಂಕಾಲ ಕೂಡ ಮಾಡ್ಕೊಬೋದು. ಏನು ಮಾಡಬೇಕು ಅನ್ನೋದಾದರೆ ನೀವು ದಾಲ್ಚಿನ್ನಿ ಪೌಡರನ್ನು ರಂಗೋಲಿಯಾಗಿ ನೀವು ಅಂದರೆ ನೀವು ಹೊಸ್ಲಿಗೆ ರಂಗೋಲಿ ಹಾಕ್ತೀರಾ, ಈ ಕಡೆ ಒಂದು ನಾಲ್ಕು ಲೈನು, ಆ ಕಡೆ ಒಂದು ನಾಲ್ಕು ಲೈನು, ಈ ರೀತಿಯಾಗಿ ಉದ್ದುದ್ದ ಲೈನ್ ಹಾಕ್ತೀರಾ. ಈ ದಾಲ್ಚಿನ್ನಿ ಪೌಡರನ್ನು ಅಡ್ಡವಾಗಿ ಅಂದರೆ ಬಾಗಿಲ ಅಷ್ಟೂ ಉದ್ದನೂ ನೀವು ಮೂರು ಲೈನನ್ನು ಹಾಕ್ಬೇಕಾಗತ್ತೆ. ಸ್ವಲ್ಪ ಪೌಡ್ರು ಜಾಸ್ತಿನೇ ತೊಗೊಂಡಿರಿ, ಯಾಕೆಂದರೆ ನೀವು ಮನೇಲೇ ಮಾಡ್ತೀನಿ ಅಂದರೆ ಸ್ವಲ್ಪ ಪೌಡ್ರು ಜಾಸ್ತಿ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಮೂರು ಲೈನು ನೀವು ಅಡ್ಡವಾಗಿ ನೀವು ಆ ಹೊಸ್ಲು ಎಷ್ಟು ಉದ್ದ ಇರುತ್ತೋ ಅಷ್ಟು ಉದ್ದನೂ ಮೂರು ಲೈನನ್ನು ಹಾಕಬೇಕಾಗತ್ತೆ. ನಂತರ ಇನ್ನು ಸ್ವಲ್ಪ ಪೌಡ್ರನ್ನ ಇಟ್ಕೊಂಡು ಆ ಏನು ನೀವು ಹೊಸ್ಲು ಮುಂದೆ ಸ್ವಲ್ಪ ನೀವು ಸ್ಪ್ರಿಂಕಲ್ ಮಾಡಬೇಕು, ಅಂದರೆ ಚಿಮ್ಕಿಸ್ಬೇಕಾಗತ್ತೆ. ಒಂದು ಸ್ವಲ್ಪ ಬೆರಳಲ್ಲಿ ತೊಗೊಂಡು ನೀವು ಚಿಮ್ಕಿಸಿ, ಇನ್ನೊಂದು ಸ್ವಲ್ಪ ಎರಡೂ ಕೈ ಅಂಗೈಯಲ್ಲಿ ಹಿಡ್ಕೊಂಡು ನೀವು ಆ ದಾಲ್ಚಿನ್ನಿ ಪೌಡರ್ನ ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಸಾಕು, ಅಂಗೈಯಲ್ಲಿ ಇಟ್ಕೊಳ್ಳಿ ಅಂದ ತಕ್ಷಣ ಜಾಸ್ತಿ ತೊಗೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಸಾಕು. ನೀವು ಕೈಯಲ್ಲಿ ಇಟ್ಕೊಂಡು ಎರಡೂ ಕೈನ ಜೋಡಿಸ್ಕೊಂಡು ನೀವು ಮನೆಯಿಂದ ಹೊರಗಡೆ ನಿಂತ್ಕೊಂಡು, ಹೊಸ್ಲಿಂದ ಹೊರಗಡೆ ನಿಂತ್ಕೊಂಡು ಮನೆ ಒಳಗಡೆ ಊದಬೇಕಾಗತ್ತೆ. ಫು ಅಂತ ನೀವು ಊದಬೇಕಾಗತ್ತೆ. ನೀವು ಮೂರು ಸಾರಿ ಊದಬೇಕಾಗತ್ತೆ. ಈ ಸಾರಿ ಈ ರೀತಿಯಾಗಿ ಮೂರು ಸಾರಿ ಊದಿದ ನಂತರ ನೀವು ಬಲಗಾಲನ್ನು ನೀವು ಒಳಗಡೆ ಇಟ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಲ್ತಾಳೆ. ಯಾಕೆಂದರೆ ಅದರಲ್ಲೂ ಅಮೃತ ಸಿದ್ಧಿ ಯೋಗದಲ್ಲಿ ನಾವು ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಏನು ಹಣದ ಸಮಸ್ಯೆ ಇತ್ತು ನೋಡು, ಆ ಹಣದ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ. ನಾವು ಆ ದಾಲ್ಚಿನ್ನಿ ಪೌಡರನ್ನು ಮನೆ ಒಳಗಡೆ ಊದೋದ್ರಿಂದ ನಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇತ್ತು ನೋಡಿ ಇಷ್ಟು ದಿನ, ಆ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ. ಮನೆಯಲ್ಲೇ ಸಿಗುವಂಥ ದಾಲ್ಚಿನ್ನಿ ಪೌಡರ್ನ ನಾವು ಉಪಯೋಗಿಸ್ಕೊಂಡು ಈ ರೀತಿ ಮಾಡೋದ್ರಿಂದ ನಮ್ಮ ಹಣದ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಎಷ್ಟೊಂದು ದಿನ ನೀವು ನನಗೆ ತುಂಬಾ ಹಣದ ಸಮಸ್ಯೆ ಇದೆ, ಏನೇ ಮಾಡಿದ್ರೂ ಮನೇಲಿ ಹಣ ನಿಲ್ತಾನೆ ಇಲ್ಲ, ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಅಂಥವರು ಕೂಡ ಈ ದಿನ ಮಾಡ್ಕೊಳ್ಳಿ. ಅದರಲ್ಲೂ ಇಂಥ ದಿನ ಮತ್ತೆ ಮತ್ತೆ ಬರಲ್ಲ. ಹಾಗಾಗಿ ಅಮೃತ ಸಿದ್ಧಿ ಯೋಗದ ದಿನ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಎಂಥದ್ದೇ ಹಣದ ಸಮಸ್ಯೆ ಇದ್ದರೂ ಕೂಡ ಸ್ನೇಹಿತರೆ ಅದು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಸಿಗುತ್ತೆ, ತುಂಬ ದುಡ್ಡು ಇದಕ್ಕೇನು ಖರ್ಚು ಮಾಡಬೇಕಾಗಿಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಹೊಸ್ಲ ಮೇಲೆ ದಾಲ್ಚಿನ್ನಿ ಪೌಡರ್ ಹಾಕಿರ್ತೀರ, ಅದನ್ನು ಯಾವಾಗ ಕ್ಲೀನ್ ಮಾಡಬೇಕು ಅನ್ನೋದಾದರೆ ನೀವು ಸಂಡೇ ಕ್ಲೀನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗ್ಗೆ ಸಂಡೇ ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾಳೆ ಬೆಳಗ್ಗೆ ನೀವು ಅಥವಾ ಬೆಳಗ್ಗೆ ಅಥವಾ ಮಧ್ಯಾಹ್ನ ಸಾಯಂಕಾಲ ಯಾವ ಟೈಮಲ್ಲಿ ಬೇಕಾದರೂ ನೀವು ಇದನ್ನು ಸ್ಪ್ರಿಂಕಲ್ ಮಾಡೋದಾಗಲಿ ಅಥವಾ ಅಡ್ಡವಾಗಿ ಅಂದರೆ ನೀವು ಹೊಸ್ಲಿನ ಮೇಲೆ ಅಡ್ಡವಾಗಿ ಮೂರು ಲೈನ್ ಹಾಕೋದಾಗಲಿ ಅಥವಾ ಮನೆ ಒಳಗಡೆ ಊದಿರ್ತೀರ ಅದು ಹಾಗೇ ಇರಲಿ. ನೀವು ಭಾನುವಾರದ ದಿನ ಬೆಳಗ್ಗೆ ಅದನ್ನು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಊದಿದ ತಕ್ಷಣ ಆಗಲಿ ಹಾಕಿದ ಹೊಸ್ಲ ಮೇಲೆ ಹಾಕಿದ ತಕ್ಷಣ ಕ್ಲೀನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದಿನ ಪೂರ್ತಿ ಹಾಗೇ ಇರಲಿ. ನೀವು ನೆಕ್ಸ್ಟ್ ಡೇ ಅದನ್ನು ಕ್ಲೀನ್ ಮಾಡಿಕೊಂಡು ಯಾವುದಾದ್ರೂ ಗಿಡಕ್ಕೆ ಹಾಕಿ, ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ಗಿಡಗಳಿಗೆ ಅದು ಅಥವಾ ಮರದ ಬುಡಕ್ಕಾಗಲಿ ಅಥವಾ ಹರಿಯೋ ನೀರಿಗಾಗಲಿ ಅಥವಾ ಗಿಡಕ್ಕೆ ಕೂಡ ಹಾಕಬೋದು. ಈ ರೀತಿಯಾಗಿ ಅಮೃತ ಸಿದ್ಧಿ ಯೋಗದಲ್ಲಿ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲಿ ಶಾಶ್ವತವಾಗಿ ಉಳಿಲಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.